ವಿಡಿಯೋ ಮಾಹಿತಿ ಕೇವಲ ಶಿಕ್ಷಣ ಉದ್ದೇಶಕ್ಕಾಗಿ ಮಾತ್ರ. ನಮಸ್ಕಾರ, welcome to Fresh Hire. ನಿಮಗೆ workfromhome full time job ಬೇಕಿದ್ರೆ ಇವತ್ತಿನ ವಿಡಿಯೋನ ಮಿಸ್ ಮಾಡಬೇಡಿ. ಇವತ್ತು ನಾನು ಹೇಳಕ್ ಹೊರಟಿರೋದು headout company hiring ಬಗ್ಗೆ. ಇದು international travel company, full time job ಆಗಿರುತ್ತೆ, ರಿಮೋಟ್ ವರ್ಕ್ ಆ್ಯಂಡ್ ಇಂಡಿಯಾ ಎಲ್ಲ ಕ್ಯಾಂಡಿಡೇಟ್ಸ್ ಅಪ್ಲೈ ಮಾಡ್ಬೋದು. ವಿಡಿಯೋ ಎಂಡ್ವರೆಗೂ ನೋಡಿ, because eligibility, role, salary expectation and interview tips ಎಲ್ಲವನ್ನು ಕ್ಲಿಯರ್ ಆಗಿ ಹೇಳ್ತೀನಿ. ಫಸ್ಟ್ ಕಂಪ್ನಿ ಬಗ್ಗೆ ಶಾರ್ಟ್ ಆಗಿ ಹೇಳೋದಾದ್ರೆ, ಹೆಡ್ಔಟ್ ಅನ್ನೋದು ಒಂದು global travel and experience booking company ಆಗಿರುತ್ತೆ. ಇವರು tours, museum tickets, events, live ಎಕ್ಸ್ಪೀರಿಯನ್ಸ್ನ online cell ಮಾಡ್ತಾರೆ. 100+ cities, $130 million revenue, profitable company, international customers. So friends, ಇದು ಫೇಕ್ ಜಾಬ್ ಅಲ್ಲ, ಲೆಜಿಟ್ ಕಂಪನಿ ಆಗಿರತ್ತೆ. ಜಾಬ್ ರೋಲ್ ಮತ್ತು ಡೀಟೇಲ್ಸ್ ಬಗ್ಗೆ ನೋಡೋದಾದರೆ, associate or senior associate reservation operations ಅಂತ. ಸಿಂಪಲ್ ವರ್ಡ್ಸಲ್ಲಿ ಹೇಳಬೇಕಂದ್ರೆ ಬುಕ್ಕಿಂಗ್ ಆ್ಯಂಡ್ ರಿಸರ್ವೇಷನ್ ಹ್ಯಾಂಡಲ್ ಮಾಡೋದಾಗಿರತ್ತೆ. ಕಸ್ಟಮರ್ ಬುಕ್ ಮಾಡಿದರೆ ಟಿಕೆಟ್ ಕನ್ಫರ್ಮ್ ಆಗಬೇಕು, ವೆಂಡರ್ ಸೈಡ್ ಪ್ರಾಬ್ಲಮ್ ಬಂದರೆ ಸಾಲ್ವ್ ಮಾಡಬೇಕು, ಟೈಮ್ ಮಿಸ್ ಆಗಬಾರ್ದು. ಇದು ಫುಲ್ ಟೈಮ್ ಅಥವಾ ಪಾರ್ಟ್ ಟೈಮ್ ಅಂತ ನೋಡೋದಾದರೆ, ಪಾರ್ಟ್ ಟೈಮ್ ಅಲ್ಲ, ಫ್ರೀಲ್ಯಾನ್ಸು ಅಲ್ಲ, ಇದು ಫುಲ್ ಟೈಮ್ ಜಾಬ್ ಆಗಿರುತ್ತೆ ಮತ್ತು ಪರ್ಮನೆಂಟ್ ರೋಲ್ ಆಗಿರುತ್ತೆ. ಡೈಲಿ ವರ್ಕ್ ಅವರ್ಸ್ ಫಾಲೋ ಮಾಡಬೇಕು, ಶಿಫ್ಟ್ಸ್ ಇರ್ಬೋದೇನೋ. ವರ್ಕ್ ಮೋಡ್ ಮತ್ತು ಲೊಕೇಶನ್ ನೋಡೋದಾದರೆ, ಜಾಬ್ ಲೊಕೇಶನ್ ಮೆನ್ಷನ್ ಮಾಡಿದ್ದಾರೆ ಬೆಂಗಳೂರು ಅಂತ ಹೇಳಿಬಿಟ್ಟು, ಬಟ್ ಇದು ಫಸ್ಟ್ ರಿಮೋಟ್ ರೋಲ್ ಆಗಿರತ್ತೆ. What we do is important. Headout mission ಅಂತ ಅಂದರೆ ಪೀಪಲ್ನ ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸ್ ಜೊತೆ ಕನೆಕ್ಟ್ ಮಾಡೋದಾಗಿರತ್ತೆ. Tours, museum, live events, city experiences ಎಲ್ಲ ಈಸಿಯಾಗಿ ಬುಕ್ ಮಾಡೋಕ್ಕೆ ಹೆಲ್ಪ್ ಮಾಡೋ ಕಂಪ್ನಿ ಆಗಿದೆ ಇದು. ಇದು ಜಸ್ಟ್ ಟಿಕೆಟ್ ಸೆಲ್ಲಿಂಗ್ ಅಂತ ಅಲ್ಲ, ಕಸ್ಟಮರ್ ಎಕ್ಸ್ಪೀರಿಯನ್ಸ್ನ ಕ್ರಿಯೇಟ್ ಮಾಡೋದಾಗಿರತ್ತೆ. Why now? Headout already profitable ಆಗಿದೆ ಅಂತ ಹೇಳಿದ್ದಾರೆ ಮತ್ತು ಸ್ಟೇಬಲ್, ಸ್ಟ್ರಾಂಗ್ ಫೌಂಡೇಶನ್ ಇರುವಂಥ ಕಂಪ್ನಿ ಆಗಿದೆ. Now they want more people to scale business. So ಇದು ಅರ್ಲಿ ಗ್ರೋತ್ ಸ್ಟೇಜ್ ಅಪಾರ್ಚುನಿಟಿ ಆಗಿರುತ್ತೆ. ಫ್ಯೂಚರಲ್ಲಿ ಪ್ರಮೋಷನ್ ಆ್ಯಂಡ್ ಗ್ರೋತ್ ಚಾನ್ಸಸ್ ಕೂಡ ಇರುತ್ತೆ. ಕಂಪನಿ ಕಲ್ಚರ್ ಬಗ್ಗೆ ಹೇಳಿದ್ದಾರೆ. ಅವ್ರು ಏನೇನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ, take ownership, be responsible, solve problems independently, focus on quality work. ಇದು ಈಸಿ ಜಾಬ್ ಅಲ್ಲ, ಬಟ್ ಲರ್ನಿಂಗ್ ಆ್ಯಂಡ್ ಗ್ರೋತ್ ಜಾಸ್ತಿ ಇದೆ. If you know like challenge plus responsibility, ಇದು ಕರೆಕ್ಟ್ ರೋಲ್ ಆಗಿರುತ್ತೆ.
ರೋಲ್ ಬಗ್ಗೆ ನೋಡೋದಾದ್ರೆ, ರಿಸರ್ವೇಷನ್ ಆಪರೇಷನ್ಸ್ ಟೀಮ್ ಎನ್ಶೋರ್ ಮಾಡಿರುತ್ತೆ. ಬುಕಿಂಗ್ ಸಕ್ಸಸ್ಫುಲ್ ಆಗಬೇಕು, ಇನ್ವೆಂಟರಿ ಕರೆಕ್ಟ್ ಆಗಬೇಕು, ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಸ್ಮೂತ್ ಆಗಬೇಕು. ಸಿಂಪಲ್ ವರ್ಡ್ಸಲ್ಲಿ ಕಸ್ಟಮರ್ ಬುಕ್ ಮಾಡಿದರೆ ಟಿಕೆಟ್ ಕರೆಕ್ಟ್ ಟೈಮಲ್ಲಿ, ಕರೆಕ್ಟ್ ವೆಂಡರ್ ಜೊತೆ, ವಿತೌಟ್ ಪ್ರಾಬ್ಲಮ್ ಡೆಲಿವರಿ ಆಗಬೇಕು ಅಂತ ಹೇಳಿದ್ದಾರೆ. What makes this role special? Time is key. Booking delay ಆಗಬಾರ್ದು, ಲೇಟ್ ರೆಸ್ಪಾನ್ಸ್ ಆದರೆ ಕಸ್ಟಮರ್ಸ್ ಕಂಪ್ಲೇಂಟ್ ಮಾಡ್ತಾರೆ ಅಂತ ಇದೆ. ನೆಕ್ಸ್ಟ್ ಬ್ರಿಡ್ಜ್ ರೋಲ್. ಕಸ್ಟಮರಿಂದ ಸಪ್ಲೈ ಪಾರ್ಟ್ನರ್, ಸಪ್ಲೈ ಪಾರ್ಟ್ನರಿಂದ ಇಂಟರ್ನಲ್ ಟೀಮ್, ಈ ಥರ ವರ್ಕ್ ಆಗೋದಿದು. ಪ್ರೊಸೆಸ್ ಇಂಪ್ರೂವ್ಮೆಂಟ್. ಸೀನಿಯರ್ ರೋಲಲ್ಲಿ ನೀವು ಪ್ರೊಸೆಸ್ ಸಜೆಸ್ಟ್ ಮಾಡಬೇಕಾಗಿರತ್ತೆ. ಆ್ಯಂಡ್ ಲಾಸ್ಟ್ ಒನ್ ಬಂದ್ಬಿಟ್ಟು ಕ್ರಿಯೇಟಿವ್ ಪ್ರಾಬ್ಲಮ್ ಸಾಲ್ವಿಂಗ್. ಎಸ್ಕಲೇಷನ್ ಬಂದರೆ ರೆಡಿ ಮಾಡಿ ಸೊಲ್ಯೂಷನ್, ಇಲ್ಲ ಅಂದರೆ ಥಿಂಕ್ ಮಾಡಬೇಕು, ಸಾಲ್ವ್ ಮಾಡಬೇಕು. What skills and experience do you need ಅಂತ ಹೇಳಿದ್ದಾರೆ. ಈಗ ಎಲಿಜಿಬಿಲಿಟಿ ಪಾರ್ಟ್ ನೋಡೋದಾದರೆ, attention to detail, small mistakes ಕೂಡ ಚೆಕ್ ಮಾಡಬೇಕಾಗಿರತ್ತೆ. Next language proficiency, English communication ಬಗ್ಗೆ ಹೇಳಿದ್ದಾರೆ. ರಿಟನ್ ಆ್ಯಂಡ್ ವರ್ಬಲ್ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ದಾರೆ. Organised mindset, process follow ಮಾಡಬೇಕು. Long term thinking, same problem repeat ಆಗಬಾರ್ದು ಅಂತ ಹೇಳಿದ್ದಾರೆ. ಬೋನಸ್ ಏನೇನು ಹೇಳಿದ್ದಾರೆ ಅಂದರೆ, ಟ್ರಾವೆಲ್ ಇಂಟ್ರೆಸ್ಟ್ ಮತ್ತು ಗ್ಲೋಬಲ್ ಕಸ್ಟಮರ್ ಎಕ್ಸ್ಪೀರಿಯನ್ಸ್, ಇದೆರಡು ಇದ್ದವರು, ಇಂಟ್ರೆಸ್ಟ್ ಇದ್ದವರಿಗೆ ಇದು ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ ಹೇಳಿರೋದು ಇಲ್ಲಿ. ಇದು ಫುಲ್ ಟೈಮ್ ಅಥವಾ ಪಾರ್ಟ್ ಟೈಮ್ ಅಂತ ನೋಡೋದಾದ್ರೆ, ಇದು ಫುಲ್ ಟೈಮ್ ಜಾಬ್ ಆಗಿರತ್ತೆ ಮತ್ತೆ ಇದು ಕಂಪ್ಲೀಟ್ workfromhome ಆಗಿರುತ್ತೆ. ಇಂಡಿಯಾದಲ್ಲಿ ಇರೋರು ಎಲ್ಲರೂ ಸಮೇತ ಇದಕ್ಕೆ ಅಪ್ಲೈ ಮಾಡ್ಬೋದು. ಇದರ Apply link ನ ನಾನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಅಪ್ಲೈ ಮಾಡಿ. ಹೀಗೆ ವಿಡಿಯೋ ಕೆಳಗೆ ಬಂದರೆ ಅಪ್ಲೈದು ಫಾರ್ಮ್ ಕೂಡ ಕೊಟ್ಟಿದ್ದಾರೆ. ನಿಮ್ಮ ಫುಲ್ ನೇಮ್ ಹಾಕಿ, ಲಾಸ್ಟ್ ನೇಮ್ ಹಾಕಿ, ಆಮೇಲೆ ನಿಮ್ಮದು ಕರೆಕ್ಟ್ ಇಮೇಲ್ ಅಡ್ರೆಸ್ ಹಾಕಿ, ಕಂಟ್ರಿ ಹಾಕಿಬಿಟ್ಟು ಮೊಬೈಲ್ ನಂಬರ್ ಹಾಕಿ, ನಿಮ್ಮ ರೆಸ್ಯೂಮ್ನ ಅಟ್ಯಾಚ್ ಮಾಡಿ. Are you available to join 16 February 2026 ಅಂತ ಕೇಳಿದ್ದಾರೆ. ಎಸ್ ಅಂತ ಕೊಡಿ. Are you comfortable working in rotational shifts and weekends? Please note that you will still receive weekly offs as per the roster. Yes ಅಂತಾನೆ ಕೊಡಿ. How many years of experience do you have in total? Experience ಇದ್ರೆ ಕೊಡಿ, ಇಲ್ಲ ಅಂದರೆ 0 to 3 year ಅಂತ ಕೊಡಿ. In what range does your current compensation fall?
ಕರೆಂಟ್ ನೀವೇನಾದ್ರು ವರ್ಕ್ ಮಾಡ್ತಾ ಇದ್ರೆ ಕರೆಂಟ್ ಸ್ಯಾಲ್ರಿ ಏನು ಅಂತ ಹೇಳಿ ಮೆನ್ಷನ್ ಮಾಡಿ. ನೋಟಿಸ್ ಪೀರಿಯಡ್, ಇಮಿಡಿಯೇಟ್ ಜಾಯ್ನರ್ ಆದರೆ, ಫ್ರೆಷರ್ ಆದರೆ ಇಮಿಡಿಯೇಟ್ ಜಾಯ್ನರ್ ಅಂತ ಕೊಡಿ. ಇಲ್ಲ ಅಂದರೆ ನಿಮ್ಮ ನೋಟಿಸ್ ಪೀರಿಯಡ್ ನೋಡ್ಬಿಟ್ಟು ಅಪ್ಲೈ ಮಾಡಿ. ನಿಮ್ಮದು ಕರೆಂಟ್ ಫಿಕ್ಸ್ಡ್ ಆನ್ಯುವಲ್ ಕಂಪನ್ಸೇಷನ್ ಏನು ಅಂತ ಕೇಳಿದ್ದಾರೆ. What's your expected compensation for this role? ಇಯರ್ಗೆ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು, ನೀವೇನಾದರೂ ಈ ಅಪ್ಲಿಕೇಶನ್ನ ಅಪ್ಲೈ ಮಾಡಿದಿರೋ ಇಲ್ಲೋ ಅಂತ ಚೆಕ್ ಮಾಡಿಬಿಟ್ಟು ಅಪ್ಲೈ ಮಾಡಿ. ಇದಕ್ಕೆ ಲಾಸ್ಟ್ ಒನ್ ಇಯರಲ್ಲಿ ನೀವೇನಾದ್ರು ಅಪ್ಲೈ ಮಾಡಿದರೆ ಎಸ್ ಅಂತ ಕೊಡಿ, ಮಾಡಿಲ್ಲ ಅಂತ ಆದರೆ ನೋ ಅಂತ ಕೊಡಿ. Confirm that all the above information is true and that provide false information may lead to disqualification. Self identify your gender at headout. ಇದು ಆಪ್ಷನಲ್ ಕೇಳಿರೋದು. ಇಷ್ಟ ಇದ್ರೆ ಕೊಡಿ, ಇಲ್ಲ ಅಂದ್ರೆ ಇಲ್ಲ. ಆಮೇಲೆ ಸಬ್ಮಿಟ್ ಅಪ್ಲಿಕೇಶನ್ ಕೊಡಿ. ಸೊ ಇದು ಇವತ್ತಿನ ಒಂದು ವಿಡಿಯೋ ಮಾಹಿತಿ ಆಗಿರತ್ತೆ. ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ನೀಡಿರೋರ್ಗೂ ಸಮೇತ ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.